ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳು. ಇಂದು ತಮ್ಮ ಮುಂದೆ ಒಂದು ವಿಶೇಷವಾದ ವಿಷಯವನ್ನು ಹಂಚಿಕೊಳ್ಳುತ್ತಿದ್ದೇನೆ. ಅದೇನೆಂದರೆ, ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಅಡ್ಕೆ ಗ್ರಾಮ ನಮ್ಮ ಹೆಮ್ಮೆ ಅಂತ ನಾನು ಯಾವಾಗಲೂ ಹೇಳುತ್ತೇನೆ. ಇಂದು ನಾನು ಈ ಅಡ್ಕೆ ಗ್ರಾಮದಲ್ಲಿ ನಡೆಯುತ್ತಿರುವಂಥ ಹನುಮಾನ್ ದೇವರ ಒಂದು ಜಾತ್ರೋತ್ಸವ ನಮ್ಮ ಗ್ರಾಮದಲ್ಲಿ ದಿನಾಂಕ 8, 9, 10 ಇದೇ ತಿಂಗಳು 3 ದಿವಸ ನಡೆಯುತ್ತದೆ. ಅದರ ಪ್ರಯುಕ್ತ ಈ ವಿಷಯ. ಮೊದಲನೇದಾಗಿ ಮೊದಲ ನೋಡಿರುವ ಚಿತ್ರ ನಾನು 2023ರಲ್ಲಿ ನೋಡಿದ್ದು. ಅಲ್ಲಿ ಬಂದು ನೋಡಿದಾಗ ಇಲ್ಲಿ ಇದ್ದ ಪುಷ್ಕರಣಿ ಅಂದರೆ ನೀರು ತುಂಬಿರುವಂಥ ಒಂದು ಸುಂದರವಾದ ಸ್ಥಳ. ಎಲ್ಲ ಒಂದು ಮೊದಲು ಬಹಳ ಸುತ್ತಮುತ್ತ ಗಿಡ ಗಂಟಿ ಎಲ್ಲ ಬೆಳೆದು ಗಲೀಜು ನೀರೆಲ್ಲ ಅದರಲ್ಲಿ ಹೋಗುತ್ತಿರುವಂಥ ಸನ್ನಿವೇಶ ಇತ್ತು. ಇವತ್ತು 2025ರಲ್ಲಿ ಗ್ರಾಮ ಪಂಚಾಯಿತಿ ಅಡ್ಕಿಯ ಒಂದು ನೇತೃತ್ವದಲ್ಲಿ ಇಡೀ ಒಂದು ಅಡ್ಕಿ ಗ್ರಾಮದ ಒಂದು ಹನುಮಾನ್ ದೇವ್ರ ಸಮಿತಿಯ ಸರ್ವ ಸದಸ್ಯರು, ಗ್ರಾಮದ ಸರ್ವ ಸದಸ್ಯರ ಒಂದು ಒಳ್ಳೆಯ ಕಾರ್ಯದಿಂದ ಇವತ್ತು ಸುಂದರವಾದ ಪುಷ್ಕರಣಿ ಮತ್ತೆ ಪುನರ್ ಜೀವ ಪಡೆದುಕೊಂಡಿದೆ. ತುಂಬ ಅಚ್ಚುಕಟ್ಟಾಗಿ ಕಟ್ಟಲಾಗಿದೆ. ಅದರ ಜೊತೆಗೆ ಹನುಮಾನ್ ದೇವರ ಮಂದಿರ ಕೂಡ ಬಹಳ ಸುಂದರವಾಗಿ ಒಂದು ಕಟ್ಟಡ ಆಗಿದೆ. ಅದರ ಪ್ರಯುಕ್ತ ಅಡ್ಕಿ ಗ್ರಾಮದ ಹನುಮಾನ್ ದೇವರ ಮೊದಲ ಜಾತ್ರೋತ್ಸವ 3 ದಿವಸ ನಡೆಯುತ್ತಿದೆ. ಅದಕ್ಕಾಗಿ ಬಂಧುಗಳೇ, ನಮ್ಮ ಅಡ್ಕಿ ಗ್ರಾಮದ ಮತ್ತು ಸುತ್ತಮುತ್ತಲಿನ ಎಲ್ಲ ಬಂಧು ಬಾಂಧವರಲ್ಲಿ ನಾನು ಕೇಳಿಕೊಳ್ಳುವುದೇನೆಂದರೆ, ತಾವು ಎಲ್ಲೇ ಇರ್ರಿ, ಆ 3 ದಿನದಲ್ಲಿ ಒಂದು ದಿನ ಅಥವಾ 3 ದಿವಸ ಸಾಧ್ಯವಾದರೆ ತಾವು ಗ್ರಾಮಕ್ಕೆ ಭೇಟಿ ಕೊಟ್ಟು ಇಲ್ಲಿರುವ ಬಾವಿಗಳು, ಈ ಊರು, ಈ ಜನರನ್ನು ಭೇಟಿಯಾಗಿ ಹೋಗಿ. ಏಕೆಂತಂದರೆ ನೋಡಿ, ನಾನು ಆವಾಗ ಮಾಡಿದ್ದ ಒಂದು ಸಣ್ಣ ಕೆಲಸ ಇವತ್ತು ದೇಶದಾದ್ಯಂತ ಜನ ನೋಡುವಂತಾಗಲು ಕಾರಣ ಇಲ್ಲಿರುವಂಥ ಬಾವಿಗಳು. ಆ ಬಾವಿಗಳ ಬಗ್ಗೆ ಬದುಕಿನ ಬುತ್ತಿ ಚಾನಲ್ದವರು, ನಮ್ಮೂರು ಚಾನಲ್ದವರು, ಆಕಾಶವಾಣಿ ಕೇಂದ್ರದವರು ಎಲ್ಲರೂ ಮಾಡಿಕೊಂಡು ಹೋದರು. ಅದು ಒಂದು ನನಗೆ ತುಂಬ ಸಂತೋಷ.
ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಈ ವಿಡಿಯೋ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜಾತ್ರೋತ್ಸವದಲ್ಲಿ ಭಾಗವಹಿಸಿ. ಧನ್ಯವಾದಗಳು. ಮತ್ತೊಮ್ಮೆ ಎಲ್ಲರೂ ತಾವು ತಮ್ಮ ತನು ಮನ ಧನದಿಂದ ಬಂದು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ದೇವರವನ್ನು ಆಶೀರ್ವಾದ ಪಡೆದುಕೊಂಡು ಹೋಗಿ. ಅದೇ ರೀತಿ ನನ್ನ ಆಡಕಿ ಗ್ರಾಮದ ಬಾವಿಗಳ ಪುಸ್ತಕಕ್ಕೆ ಸಾಧ್ಯವಾದಷ್ಟು ಸಹಾಯ ಕೂಡ ಮಾಡಿ ಅಂತ ಈ ಮೂಲಕ ನಾನು ಮತ್ತೊಮ್ಮೆ ಕೇಳಿಕೊಳ್ಳುತ್ತಿದ್ದೇನೆ. ಎಲ್ಲರಿಗೂ ಆ ಹನುಮಾನ ಒಳ್ಳೆಯದು ಮಾಡಲಿ. ಮತ್ತೊಮ್ಮೆ ಧನ್ಯವಾದ.